ನಮ್ಮ ಯೂಟ್ಯೂಬ್ ಚಾನಲ್ ಪ್ರೇಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು N E P revised BCom ಎರಡನೇ ಸೆಮಿಸ್ಟರ್ ಪಠ್ಯಕ್ಕೆ ಹಚ್ಚಿರುವಂತಹ ಒಂದು ಜನಪದ ಗೀತೆ ಮಾಯದಂಥ ಮಳೆ ಬಂತಣ್ಣ ಎನ್ನುವಂತಹ ಒಂದು ಕಾವ್ಯದ ವಿಶ್ಲೇಷಣೆಯನ್ನು ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೇನೆ. ಈ ಒಂದು ಕಾವ್ಯವನ್ನು ರಚನೆ ಮಾಡೋದಕ್ಕೆ ಹಿನ್ನೆಲೆ ಏನು ಎನ್ನುವುದನ್ನು ಗಮನದಲ್ಲಿಟ್ಟುಕೊಂಡು ಒಂದೆರಡು ಮಾತುಗಳನ್ನು ಹೇಳಿ ನಂತರ ಈ ಕಾವ್ಯದ ವಿಶ್ಲೇಷಣೆಗೆ ಬರ್ತಾ ಇದ್ದೇನೆ. ಸ್ನೇಹಿತರೆ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಮಾಸೂರು ಗ್ರಾಮದಲ್ಲಿ ಇದ್ದಂತಹ ಮಾಸೂರು ಮಲ್ಲನಗೌಡರು ಈ ಮದಗಾದ ಊರಿನಲ್ಲಿ ಬಿದ್ದಂತಹ ಒಂದು ಬರಗಾಲವನ್ನು ನೋಡಿ, ಅಲ್ಲಿ ಆ ನೀರಿಗಾಗಿ ಹಾಹಾಕಾರ ಆಗ್ತಾ ಇರುವಂಥದ್ದನ್ನು ನೋಡಿ ಅವರಿಗೆ ಏನೋ ಒಂದು ಸಮಾಜಕ್ಕೆ ಒಂದು ಕೊಡುಗೆಯಾಗಿ ಮತ್ತು ಅಲ್ಲಿ ನೆಲೆಸಿರುವಂತಹ ಜನರಿಗೆ ಒಳಿತನ್ನು ಮಾಡಬೇಕಂತ ಹೇಳಿ ಒಂದು ಬೃಹತ್ ಆಕಾರದ ದೊಡ್ಡದಾದಂತಹ ಒಂದು ಕೆರೆಯನ್ನು ಅಲ್ಲಿ ಕಟ್ಟಿಸ್ಕೊಡ್ತಾರೆ. ಆದರೆ ಆ ಕಟ್ಟಿರುವಂತಹ ಕೆರೆಯಲ್ಲಿ ಎಷ್ಟು ಪ್ರಯತ್ನ ಪಟ್ಟರೂ ಸಹಿತ ಒಂದು ಹನಿ ನೀರನ್ನು ಸಹಿತ ಅಲ್ಲಿ ನಿಲ್ಲಿಸೋದಕ್ಕೆ ಸಾಧ್ಯ ಆಗುವುದಿಲ್ಲ. ಜೊತೆಗೆ ಯಾವುದೇ ರೀತಿಯಾದಂತಹ ಒಂದು ಮಳೆನೂ ಸಹಿತ ಆ ಕೆರೆ ಕಟ್ಟಿಸಿದ ನಂತರ ಬರೋದಿಲ್ಲ. ಹಾಗಾಗಿ ಆ ಒಂದು ದೊಡ್ಡದಂತಹ ಕೆರೆ, ಪರಿಶ್ರಮದಿಂದ ಕಟ್ಟಿರುವಂತಹ ಬೃಹತ್ತಾಕಾರದ ಕೆರೆ ಅದು ಬಿಕೋ ಅನ್ನುವಂತಹ ಒಂದು ಸ್ಥಿತಿಗೆ ಬರ್ತದೆ. ಅದರಲ್ಲಿ ಒಂದು ಹನಿನೂ ನೀರಿಲ್ಲದೆ ಇದ್ದಾಗ ಆ ಮಾಸೂರಿನ ಮಲ್ಲನಗೌಡರಿಗೆ ಚಿಂತೆ ಆಗ್ತದೆ. ಏನಿದು ಸಮಾಜಕ್ಕೆ ಒಳಿತಾಗಲಿ ಅಂತೇಳಿ ಇಷ್ಟು ದೊಡ್ಡದಾದಂತಹ ಒಂದು ಕೆರೆಯನ್ನು ನಾನು ನಾನು ಕಟ್ಟಿಸ್ಕೊಟ್ಟೆ, ಆದರೆ ಆ ಕೆರೆಯಲ್ಲಿ ನೀರೇ ಇಲ್ಲ ಅಂದ್ರೆ ಆ ಕೆರೆ ಯಾರ ಉಪಯೋಗಕ್ಕೆ ಬರ್ತದೆ? ಅದನ್ನು ಆ ಒಂದು ಕೆರೆಯಲ್ಲಿ ನೀರನ್ನು ಯಾವ ರೀತಿ ನಾವು ಸಂಗ್ರಹ ಮಾಡ್ಬೋದು, ಯಾವ ರೀತಿ ಆ ಒಂದು ಕೆರೆಯನ್ನು ತುಂಬಿಸ್ಬೋದು ಅಂಥೇಳಿ ವಿಚಾರವನ್ನು ಮಾಡಿದಾಗ ಯಾ ಒಂದು ಉಪಾಯ ಅವ್ರಿಗೆ ಹೊಳಿತದೆ. ಏನಂದ್ರೆ ಇದಕ್ಕೆ ಏನಾದರೂ ಒಂದು ಪರಿಹಾರ ಇದ್ದೇ ಇರಬೇಕು, ಅದಕ್ಕೆ ನಾವು ಈ ದೇವರ ಕೇಳೋನು ಅಂದ್ರೆ ಆ ಜ್ಯೋತಿಷ್ಯವನ್ನು ಹೇಳುವಂಥವ್ರ ಹತ್ರ ಹೋಗಿ ಆ ಜ್ಯೋತಿಷ್ಯವನ್ನು ಕೇಳೋನು, ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳೋನು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆಗ ಆ ಊರಿನಲ್ಲಿದ್ದಂತಹ ಜ್ಯೋತಿಷ್ಯರ ಹತ್ರ ಅವ್ರು ಹೋಗಿ ಕೇಳ್ತಾರೆ, ಏನಂತ ಅಂತಂದ್ರೆ ಈ ಕೆರೆಗೆ ನೀರನ್ನು ತುಂಬಿಸ್ಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳಿದಾಗ ಅಲ್ಲಿರುವಂತಹ ಜ್ಯೋತಿಷಿಗಳು ಅವರಿಗೆ ಒಂದು ಸಲಹೆಯನ್ನು ನೀಡ್ತಾರೆ. ಅದು ಏನು ಅಂತಂದ್ರೆ, ನೀವು ಕಟ್ಟಿಸಿರುವಂತಹ ಕೆರೆಯಲ್ಲಿ ನೀರು ತುಂಬಬೇಕಾದ್ರೆ ನಿಮ್ಮ ಮನೆಯಲ್ಲಿರುವಂತಹ ಒಬ್ಬ ಸೊಸೆಯನ್ನ ನೀವು ಆ ಒಂದು ಕೆರೆಗೆ ಹಾರವಾಗಿ ನೀಡಬೇಕು. ಅಂದಾಗ ಮಾತ್ರ ಆ ಒಂದು ನೀರು ಆ ಕೆರೆಯನ್ನು ತುಂಬಿಕೊಳ್ಳೋದಕ್ಕೆ ಸಾಧ್ಯ ಐತೆ, ಇಲ್ಲದೆ ಇದ್ರೆ ಆ ಕೆರೆಗೆ ನೀರು ತುಂಬುವುದು ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಆ ಜ್ಯೋತಿಷಿ ಹೇಳುವಂಥವ್ರು ಹೇಳ್ತಾರೆ. ಆಗ ಈ ಮಾಸೂರಿನ ಮಲ್ಲನಗೌಡರಿಗೆ ಚಿಂತೆ ಆಗ್ತದೆ. ಏನಂತ ಅಂದ್ರೆ ತನ್ನ ಮನೆಯಲ್ಲಿರುವಂತಹ ಸೊಸೆಯನ್ನು ಯಾವ ರೀತಿಯಾಗಿ ಹಾರ ಆಗುವಂತೆ ಹೇಳಬೇಕು, ಆಕಿನ ಯಾವ ರೀತಿಯಾಗಿ ಹಾರ ಕೊಡಬೇಕು ಅನ್ನುವಂತಹ ಒಂದು ಚಿಂತೆ ಮಾಸೂರಿನ ಮಲ್ಲನಗೌಡರಿಗೆ ಕಾಡೋದಕ್ಕೆ ಪ್ರಾರಂಭ ಆಗ್ತದೆ. ಆಗ ಅವರು ಆದರೂ ಗಟ್ಟಿ ಒಂದು ಮನಸ್ಸನ್ನು ಮಾಡಿ ತಮ್ಮ ಮನೆಯಲ್ಲಿರುವಂತಹ ಕೆಂಚವ್ವ ಎನ್ನುವಂತಹ ಸೊಸೆಯನ್ನು ಈ ಕೆರೆಗೆ ಹಾರವನ್ನಾಗಿ ಕೊಡಲು ನಿರ್ಧಾರ ಮಾಡ್ಕೊಳ್ತಾರೆ. ಹಾಗಾಗಿ ಒಂದು ಈ ಪೂಜೆಯ ಕಾರ್ಯಕ್ರಮವನ್ನು ಏರ್ಪಡಿಸ್ತಾರೆ. ಅಂದರೆ ಈ ಗಂಗಮ್ಮ ತಾಯಿಯ ಪೂಜೆಯನ್ನು ಮಾಡಬೇಕು, ಈ ಕೆರೆಯನ್ನು ಪೂಜೆ ಮಾಡಬೇಕು ಅಂಥೇಳಿ ಆ ಕೆಂಚಮ್ಮನಲ್ಲಿ ಕೇಳಿಕೊಂಡಾಗ ಆ ಕೆಂಚಮ್ಮ ಆ ಕೆರೆಯ ಪೂಜೆಯನ್ನು ಮಾಡ್ಬೇಕಂತೇಳಿ ಒಪ್ಕೊಳ್ತಾಳೆ. ಒಪ್ಕೊಂಡ ನಂತರ ಆ ಒಂದು ಕೆರೆಗೆ ಬರ್ತಾಳೆ. ಬಂದು ಆ ಒಂದು ಕೆರೆಯ ಪೂಜೆಯನ್ನು ಮಾಡ್ತಾಳೆ. ಆ ಪೂಜೆಯನ್ನು ಮಾಡಿದ್ದೇ ತಡ, ಆಗ ಇದ್ದಕ್ಕಿದ್ದಂತೆ ಮೋಡಗಳು ಕಟ್ಟೋದಕ್ಕೆ ಪ್ರಾರಂಭ ಆಗ್ತವೆ. ಆಗ ಅಲ್ಲಿ ಮೋಡದಿಂದ ಗುಡುಗಿನ ಒಂದು ಶಬ್ದ ಕೇಳೋದಕ್ಕೆ ಪ್ರಾರಂಭ ಆಗ್ತದೆ. ಆಗ ಅಲ್ಲಿಂದ ಧಾರಾಕಾರವಾಗಿ ಈ ಕೆರೆಗೆ ಈ ಬೊಗಸೆಯಲ್ಲಿ ನೀರನ್ನು ಒಟ್ಟಿಗೆ ಕೂಡಿಸಿ ಎಸೆಯುವ ರೀತಿಯಲ್ಲಿ ಆ ಒಂದು ಕೆರೆಯಲ್ಲಿ ಆ ನೀರು ಬೀಳೋದಕ್ಕೆ ಪ್ರಾರಂಭ ಆಗ್ತದೆ. ಕ್ಷಣಾರ್ಧದಲ್ಲಿ ಆ ಒಂದು ಕೆರೆ ತುಂಬುವುದಕ್ಕೆ ಪ್ರಾರಂಭ ಆಗ್ತದೆ. ಆಗ ಧಾರಾಕಾರವಾಗಿ ಸುರಿತಾ ಇರುವಂತಹ ಮಳೆ ಅಂದರೆ ಗಂಗಮ್ಮ ತಾಯಿ ಇಲ್ಲಿ ಅಲ್ಲಿರುವಂತಹ ಒಂದು ಜನರಿಗೆ ಹೇಳ್ತಾ ಇರುವ ರೀತಿಯಲ್ಲಿ ಈ ಒಂದು ಪದ್ಯವನ್ನು ಬರೆದಿರುವ ಅದನ್ನು ನಾವು ಕಾಣ್ತೇವೆ ಸ್ನೇಹಿತರೆ. ಹಾಗಾದರೆ ಈ ಒಂದು ಪದ್ಯದಲ್ಲಿರುವಂತಹ ಸಾರಾಂಶವನ್ನು, ಇದರಲ್ಲಿರುವಂತಹ ವಿಶ್ಲೇಷಣೆಯನ್ನು ನಾವು ನೋಡೋಣ ಬನ್ನಿ. ಇಲ್ಲಿ ಮೊದಲನೇ ಪ್ಯಾರದಲ್ಲಿ ಕವಿ ಹೀಗೆ ಹೇಳ್ತಾನೆ: ಮಾಯದಂತ ಮಳೆ ಬಂತಣ್ಣ ಮದಗಾದ ಕೆರೆಗೆ, ಮಾಯದಂತ ಮಳೆ ಬಂತಣ್ಣ ಮದಗಾದ ಕೆರೆಗೆ. ನೋಡಿ ಎಷ್ಟು ಸುಂದರವಾಗಿ ಇದರಲ್ಲಿ ಹೇಳ್ತಾರೆ ಕವಿ ಅಂತಂದ್ರೆ, ಮಾಯದಂತ ಮಳೆ ಬಂತಣ್ಣ ಮದಗಾದ ಕೆರೆಗೆ. ಯಾಕಂದ್ರೆ ಅಲ್ಲಿವರೆಗೂ ಮಳೆ ಬರುವಂತಹ ಒಂದು ಯಾವುದೇ ಸೂಚನೆಗಳು ಆ ಮದಗಾದ ಊರಿನಲ್ಲಿ ಇದ್ದಿದ್ದಿಲ್ಲ. ಆದ್ರೆ ಯಾವಾಗ ಕೆಂಚಮ್ಮ ಆ ಕೆರೆಯನ್ನು ಪ್ರವೇಶಿಸಿ ಪೂಜೆಯನ್ನು ಮಾಡೋದಕ್ಕೆ ಪ್ರಾರಂಭ ಆಗ್ತಾಳೋ ಆಗ ಇದ್ದಕ್ಕಿದ್ದಂತೆ ಅಂದ್ರೆ ಮಾಯದ ಒಂದು ರೀತಿಯಲ್ಲಿ ಅಲ್ಲಿ ಆ ಒಂದು ಕೆರೆಗೆ ಮಳೆ ಬರೋದಕ್ಕೆ ಪ್ರಾರಂಭ ಆಯಿತು ಅಂಥೇಳಿ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಅದೇ ಮುಂದಿನ ಎರಡು ಸಾಲುಗಳಲ್ಲಿ ಮತ್ತೆ ಕವಿ ಏನು ಹೇಳ್ತಾನೆ ಅಂತಂದ್ರೆ, ಅಂಗೈಯಗಲ ಮೋಡನಾಡಿ ಭೂಮಿ ತೂಕದ ಗಾಳಿ ಬೀಸಿ, ಅಂಗೈಯಗಲ ಮೋಡನಾಡಿ ಭೂಮಿ ತೂಕದ ಗಾಳಿ ಬೀಸಿ ಗುಡುಗಿ ಗೂಡಾಗಿ ಚೆಲ್ಲಿದಳು ಗಂಗಮ್ಮ ತಾಯಿ, ಗುಡುಗಿ ಗೂಡಾಗಿ ಚೆಲ್ಲಿದಳು ಗಂಗಮ್ಮ ತಾಯಿ ಅಂತ ಹೇಳ್ತಾರೆ. ಅಂದರೆ ಏನು, ಇದ್ದಕ್ಕಿದ್ದಂಗೆ ವಾತಾವರಣದಲ್ಲಿ ಸಂಪೂರ್ಣ ಬದಲಾವಣೆ ಆಗ್ತದೆ. ಎಲ್ಲಿ ಆಕಾಶದಲ್ಲಿ ಯಾವುದೇ ರೀತಿಯಾದಂಥ ಮೋಡಗಳು ಕಟ್ಟಿದ್ದಿಲ್ಲ, ಕಾರ್ ಮೋಡಗಳು ಕಟ್ಟಿದ್ದಿಲ್ಲ. ಆದ್ರೆ ಇದ್ದಕ್ಕಿದ್ದಂತೆ ಏನಾಗ್ತದಪ್ಪ ಅಂದ್ರೆ ಅಲ್ಲಲ್ಲಲ್ಲಲ್ಲಲ್ಲಲ್ಲಿ ಈ ಅಂಗೈಯಗಲದಷ್ಟು ಕಾರ್ಮೋಡಗಳು ಕಟ್ಟೋದಕ್ಕೆ ಪ್ರಾರಂಭ ಆದವು. ನೋಡ್ರಿ, ಇನ್ನೂ ಒಂದು ಇಲ್ಲಿ ನಾವು ಗಮನಿಸಬೇಕಾದಂಥದ್ದು, ಈ ಆಕಾಶ ದೂರದಲ್ಲಿದೆ, ಭೂಮಿ ಹತ್ತಿರದಲ್ಲಿದೆ ಅನ್ನೋದನ್ನು ಸೂಚಿಸೋಕಂತೇಳಿ ಈ ಒಂದು ಪದಗಳನ್ನು ಬಳಸಿರ್ಬೋದು. ಅಂಗೈಯಗಲ ಅಂತಂದ್ರೆ ಮೋಡಗಳು ಅಂಗೈಯಗಲದಲ್ಲಿರೋದಿಲ್ಲ, ನಮಗೆ ದೂರದಲ್ಲಿರುವಂತಹ ಆಕಾಶದಲ್ಲಿರುವಂತಹ ಮೋಡಗಳು ನಮಗೆ ಯಾವ ರೀತಿಯಾಗಿ ಕಾಣ್ತಾ ಇದ್ದಪ್ಪ ಅಂದ್ರೆ ಅಂಗೈಯಗಲದಲ್ಲಿ ಇದ್ದಂಥವು ಮಾತ್ರ ಅವು ಕಾಣ್ತಾ ಇದ್ವು. ಆದ್ರೆ ಗಾಳಿ ನಮ್ಮ ಸುತ್ತಮುತ್ತಲೇ ಸುಳಿಯುವಂಥದ್ದು. ಆ ಒಂದು ಗಾಳಿಯ ರಭಸ ಯಾವ ರೀತಿಯಾಗಿತ್ತಂದ್ರೆ ಭೂಮಿ ತೂಕದ ಗಾಳಿಯ ಬೀಸಿ ಅಂದ್ರೆ ಅಷ್ಟು ಒತ್ತಡವನ್ನು ನಮ್ಮ ಮೇಲೆ ಆ ಒಂದು ಗಾಳಿ ಹಾಕ್ತಾ ಇತ್ತು. ಅಂಗೈಯಗಲ ಇದ್ದಂತಹ ಆ ಮೋಡಗಳು ಒಂದಕ್ಕೊಂದು ಘರ್ಷಣೆಯಾಗಿ ಗುಡುಗಿನ ರೂಪವನ್ನು ತಾಳ್ತವೆ. ನಂತರ ಆ ಘರ್ಷಣೆಯ ಫಲವಾಗಿ ಆ ಮೋಡಗಳು ಒಡೆದು ಹನಿಯಾಗಿ ನಮ್ಮ ಧರೆಗೆ ಇಳಿಬೇಕಾದಂಥ ಸಂದರ್ಭದಲ್ಲಿ ಗುಡುಗಿ ಗೂಡಾಗಿ ಚೆಲ್ಲಿದಳು. ಗೂಡು ಅಂತಂದ್ರೆ ಅವನ್ನೆಲ್ಲ ಮಳಿ ಹನಿಗಳನ್ನೆಲ್ಲ ಒಟ್ಟಿಗೆ ಗೂಡಿಸಿಕೊಂಡು ಆ ಒಂದು ಕೆರೆಗೆ ಆ ಗಂಗಮ್ಮ ತಾಯಿ ಚೆಲ್ಲಿದಳು ಅನ್ನುವಂತಹ ರೀತಿಯಲ್ಲಿ ಇಲ್ಲಿ ಕವಿ ಹೇಳಿರುವಂಥದ್ದನ್ನು ನಾವು ಕಾಣ್ತೇವೆ. ಇನ್ನು ಎರಡನೇ ಒಂದು ಪ್ಯಾರದಲ್ಲಿ ಕವಿ ಏನು ಹೇಳಿದಾನೆ ಅನ್ನುವಂಥದ್ದನ್ನು ನಾವು ನೋಡೋಣ ಬನ್ನಿ ಸ್ನೇಹಿತರೆ. ಏರಿ ಮ್ಯಾಗಳ ಬಲ್ಲಾಳ ರಾಯ ಕೆರೆಯ ಒಳಗಡೆ ಬೆಸ್ತರ ಹುಡುಗ, ಓಡಿ ಓಡಿ ಸುದ್ದಿಯ ಕೊಡರಯ್ಯೋ ನಾ ನಿಲುವಳಲ್ಲ ಅಂಥೇಳಿ ಇಲ್ಲಿ ಆ ಒಂದು ಗ್ರಾಮದಲ್ಲಿ ಇದ್ದಂತಹ ಬಲ್ಲಾಳರಾಯರು ಮತ್ತು ಆ ಒಂದು ಕೆರೆಯ ಒಳಗಡೆ ಇದ್ದಂತಹ ಬೆಸ್ತರ ಹುಡುಗನು ಗಂಗಮ್ಮ ತಾಯಿ ಇಲ್ಲಿ ಹೇಳ್ತಾ ಇದ್ದಾಳೆ. ಏನಂತ ಅಂತಂದ್ರೆ, ನೋಡಪ್ಪ, ನಾನು ಮಳಿ ಸುರಿತಾ ಇದ್ದೇನೆ, ನನ್ನ ಹಿಡಿದಿಟ್ಕೊಳ್ಳುವಂತಹ ಒಂದು ಜವಾಬ್ದಾರಿ ನಿಮ್ಮದು, ಅದಕ್ಕಾಗಿ ನಾ ಬರ್ತಾ ಇದ್ದೇನೆ. ನಾ ಬರುವಂತಹ ಒಂದು ಸುದ್ದಿಯನ್ನು ಓಡಿ ಓಡಿ ಹೋಗಿ ನೀವು ಆ ಗ್ರಾಮದ ಎಲ್ಲ ಜನರಿಗೂ ಮುಟ್ಟಿಸುವಂಥ ಕೆಲಸವನ್ನು ನೀವು ಮಾಡಬೇಕು ಅಂತೇಳಿ ಏರಿ ಮ್ಯಾಲ ಇದ್ದಂತಹ ಬಲ್ಲಾಳರಾಯನಿಗೂ ಮತ್ತು ಕೆರೆಯಲ್ಲಿದ್ದಂತಹ ಆ ಬೆಸ್ತರ ಹುಡುಗನಿಗೂ ಗಂಗಮ್ಮ ತಾಯಿ ಇಲ್ಲಿ ಹೇಳ್ತಾ ಇರುವಂಥದ್ದನ್ನು ನಾವು ಕಾಣ್ಬೋದು. ಮೂರನೇ ಒಂದು ಪ್ಯಾರದಲ್ಲಿ ಜನಪದ ಕವಿ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನಾವು ನೋಡೋಣ ಬನ್ನಿ. ಆರು ಸಾವಿರ ವಡ್ಡರ ಕರೆಸಿ ಮೂರು ಸಾವಿರ ಗುದ್ದಲಿ ತರಿಸಿ, ಆರು ಸಾವಿರ ವಡ್ಡರ ಕರೆಸಿ ಮೂರು ಸಾವಿರ ಗುದ್ದಲಿ ತರಿಸಿ, ಸೋಲು ಸೋಲಿಗೆ ಮಣ್ಣನ್ನು ಹಾಕ್ಸಯ್ಯೋ ನಾನಿಲ್ವಳಲ್ಲ, ಸೋಲು ಸೋಲಿಗೆ ಮಣ್ಣನ್ನು ಹಾಕ್ಸಯ್ಯೋ ನಾನಿಲ್ವಳಲ್ಲ ಅಂಥೇಳಿ ಇಲ್ಲಿ ಆ ಗಂಗಮ್ಮ ತಾಯಿ ಆ ಹೇಳ್ತಾ ಇರುವಂಥದ್ದನ್ನು ನಾವು ಕಾಣಬಹುದು. ಸ್ನೇಹಿತೆ, ಏನು ಇಲ್ಲಿ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾಳೆ ಗಂಗಮ್ಮ ತಾಯಿ ಅಂತಂದರೆ, ಈಗ ನಾ ಮಳೆ ಅಂತೂ ಬರ್ತಾ ಇದ್ದೇನೆ, ಈಗ ಈಗ ನನ್ನ ಕೆಲಸ ಏನು, ನೀವು ಮಳೆ ನೀರು ಬೇಕಂತ ಹೇಳಿದ್ರಿ, ನಾ ಬಂದೆ.
ಈಗ ಬಂದಿಂದ ನಿಲ್ಲಿಸ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮದು. ಆ ನೀರು ಒಂದು ಹನಿನೂ ವೇಸ್ಟ್ ಆಗದೆ ಇರುವ ಹಾಗೆ ಕೆರೆಯಲ್ಲಿ ಶೇಖರಣೆ ಆಗಬೇಕಾದ್ರೆ ನೀವು ಏನು ಮಾಡಬೇಕು? ಆರು ಸಾವಿರ ಜನ ಒಡ್ಡರನ್ನ ಕರೆಸ್ಬೇಕು, ಮೂರು ಸಾವಿರ ಗುದ್ದಲಿಯನ್ನು ತರಿಸ್ಬೇಕು. ನಂತರ ಎಲ್ಲಿ ಎಲ್ಲಿ ಆ ಒಂದು ಮಣ್ಣು ನಶಿಸಿ ಹೋಗಿದೋ, ಎಲ್ಲೆಲ್ಲಿ ಗಟ್ಟಿಯಾಗಿಲ್ಲೋ, ಆ ಒಂದು ಎಲ್ಲೆಲ್ಲಿ ನೀರು ಹರಿದು ಹೊರಗೆ ಹೋಗುವಂಥ ಸಾಧ್ಯತೆಗಳದಾವು ಅಲ್ಲಿ ಎಲ್ಲ ನೀವು ಆ ಒಂದು ಮಣ್ಣನ್ನು ಹಾಕ್ಸ್ರಿ. ಎಲ್ಲಿಕ್ಕಂದ್ರೆ ನಾನು ಈ ಒಂದು ಕೆರೆ ಒಳಗೆ ನಿಲ್ಲುವಂಥವಳಲ್ಲ ಅಂಥೇಳಿ ಗಂಗಮ್ಮ ತಾಯಿ ಆ ಆ ಬೆಸ್ತರ ಹುಡುಗನಿಗೆ ಮತ್ತು ಏರಿ ಮ್ಯಾಗಿರುವಂತಹ ಬಲ್ಲಾಳರಾಯನಿಗೆ ಇಲ್ಲಿ ಹೇಳ್ತಾ ಇರುವಂಥದ್ದನ್ನು ನಾವು ಕಾಣ್ತೀವಿ. ಇನ್ನು ನಂತರ ಒಂದು ಪ್ಯಾರದಲ್ಲಿ ಆರು ಸಾವಿರ ಕುರಿಗಳ ತರಿಸಿ, ಆರು ಸಾವಿರ ಕುರಿಗಳ ತರಿಸಿ, ಮೂರು ಸಾವಿರ ಕುಡುಗೋಲ ತರಿಸಿ, ಕಲ್ಲು ಕಲ್ಲಿಗೆ ರೈತಾವ ಬಡಿಸಯ್ಯೋ, ಕಲ್ಲು ಕಲ್ಲಿಗೆ ರೈತಾವ ಬಡಿಸಯ್ಯೋ, ನಾನಿಲ್ವಳಲ್ಲ ಗಂಗಮ್ಮ ತಾಯಿ. ಬಲ್ಲಾಳರಾಯ ಮತ್ತು ಬೆಸ್ತರ ಹುಡುಗನಿಗೆ ಇಲ್ಲಿ ಹೇಳ್ತಾ ಇರುವಂಥದ್ದನ್ನು ನಾವು ಕಾಣ್ತೇವೆ. ಈ ಮಾತುಗಳನ್ನ ಅವ್ರಿಗೆ ಯಾಕೆ ಹೇಳಿದ್ಲು ಗಂಗಮ್ಮ ತಾಯಿ ಅಂತಂದ್ರೆ, ಈ ಒಂದು ಕೆರೆಯ ಕೆಲಸವನ್ನು ಮಾಡೋದಕ್ಕಂತೇಳಿ ಅವ್ರು ಬಂದಂಥವ್ರು ಯಾವ ರೀತಿಯಲ್ಲಿದ್ದರು ಅಂದ್ರೆ ಕಲ್ಲಿನ ಹಾಗೆ ಗಟ್ಟುಮುಟ್ಟಾದಂಥವರಾಗಿದ್ದರು, ಕಲ್ಲಿನ ಕೆಲಸವನ್ನು ಗಟ್ಟಿಮುಟ್ಟಾಗಿ ಮಾಡುವಂಥವರಾಗಿದ್ದರು. ಅದಕ್ಕಾಗಿ ಅವರಿಗೆ ಆ ಒಂದು ಕೆಲಸದ ಸಮಯದಲ್ಲಿ ಹಸಿವಿನ ನೆನಪಾಗಬಾರ್ದು ಅಂಥೇಳಿ ಅವರಿಗೆ ಹೊಟ್ಟೆ ತುಂಬ ಊಟವನ್ನು ಕೊಟ್ಟು ಕೈ ತುಂಬ ಕೆಲಸವನ್ನು ತಗೊಳ್ರಿ. ಅದಕ್ಕಾಗಿ ಇಲ್ಲಿ ಈ ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡದೇ ಇದ್ದರೆ ಈ ಕೆರೆಯಲ್ಲಿ ನಾನು ನಿಲ್ಲುವಳಲ್ಲ ಅಂಥೇಳಿ ಹೇಳಿ ಮಾಯದಂಥ ಮಳೆ ಬಂತನ್ನ ಮದಗಾದ ಕೆರೆಗೆ ಅಂಥೇಳಿ ಇಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಕೊನೆಯ ಪ್ಯಾರದಲ್ಲಿ ಗಂಗಮ್ಮ ತಾಯಿ ಏನು ಹೇಳ್ತಾಳೆ ಅಂತಂದ್ರೆ, ಈಗಂತೂ ಊಟ ಆಯಿತು. ಊಟ ಆದಿಂದ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಈ ತಾಂಬೂಲವನ್ನು ಕೊಡುವಂತಹ ಒಂದು ಪದ್ಧತಿನೂ ಇರುವಂಥದ್ದನ್ನು ನಾವು ಕಾಣ್ತೇವೆ. ಈಗ ಅದನ್ನು ಇಲ್ಲಿ ಹೇಳ್ತಾರೆ. ಏನು ಹೇಳ್ತಾರೆ ಗಂಗಮ್ಮ ತಾಯಿ ಅಂದ್ರೆ, ಒಂದು ಬಂಡಿಯಲ್ಲಿ ವೀಳ್ಯದಡಿಕೆ, ಒಂದು ಬಂಡಿಯಲ್ಲಿ ಚಿಗಳಿ ತಮ್ಮಟ, ಮೂಲೆ ಮೂಲೆಗೂ ಗಂಗಮ್ಮನ ಮಾಡಿಸೆಯೋ ನಾನು ನಿಲ್ಲುವಲ್ಲ, ಮಾಯದಂಥ ಮಳೆ ಬಂತನ್ನ ಮದಗಾದ ಕೆರೆಗೆ ಅಂಥೇಳಿ ಇಲ್ಲಿ ಗಂಗಮ್ಮ ತಾಯಿ ಹೇಳ್ತಾ ಇರುವಂಥದ್ದನ್ನು ನಾವು ಕಾಣ್ತೀವಿ. ಅಂದರೆ ಈ ಊಟ ಆದ ನಂತರ ಆ ಪ್ರತಿಯೊಬ್ಬ ಒಡ್ಡರ ಕೆಲಸವನ್ನು ಮಾಡುವಂಥವ್ರು, ಅಂದರೆ ಆ ಕಲ್ಲಿನ ಕೆಲಸವನ್ನು ಮಾಡುವಂತಹ ಆ ಜನಕ್ಕೆ ಊಟ ಆದ ನಂತರ ಎಲೆ ಅಡಿಕೆಯನ್ನು ಕೊಡಬೇಕು. ಎಲೆ ಅಡಿಕೆಯನ್ನು ಸ್ವೀಕಾರ ಮಾಡದೇ ಇರುವಂತಹ ಜನ ಏನಿರ್ತಾರೋ ಅವರಿಗೆ ಈ ಟಮಟ ಅಂತಂದ್ರೆ ತಂಬಿಟ್ಟು, ಚಿಗಲಿ ಅಂದರೆ ಎಳ್ಳಿನಿಂದ ಮಾಡಿರುವಂತಹ ಉಂಡಿ. ಇಲ್ಲಿ ಆ ಒಂದು ಕಾರ್ಮಿಕರ ಒಂದು ನಡ ಇನ್ನೂ ಸ್ವಲ್ಪ ಕೆಲಸ ಮಾಡೋದು ಗಟ್ಟಿಯಾಗಿರಲಿ ಅನ್ನೋದಕ್ಕೆ ಈ ಎಳ್ಳಿನ ಉಂಡಿಯನ್ನು ಮತ್ತು ತಂಬಿಟ್ಟನ್ನು ಅವರಿಗೆ ಕೊಡಬೇಕು ಅನ್ನುವಂತಹ ಒಂದು ಮಾತನ್ನು ಗಂಗಮ್ಮ ತಾಯಿ ಇಲ್ಲಿ ಹೇಳ್ತಾ ಇರುವಂಥದ್ದನ್ನು ನಾವು ಕಾಣ್ತೀವಿ. ಒಂದು ವೇಳೆ ಅಲ್ಲಿ ಬಂದಿರುವಂತಹ ಕಾರ್ಮಿಕರಿಗೆ ಈ ವೀಳ್ಯದ ಎಲೆಯನ್ನು ಅಡಿಕೆಯನ್ನು ಹಾಕ್ಕೊಳ್ಳುವಂಥವ್ರಿಗೆ ಅದನ್ನು ಅಥವಾ ಅದನ್ನು ತಿನ್ನದೇ ಇರುವಂಥವರಿಗೆ ಈ ಎಳ್ಳಿನ ಉಂಡಿ ಮತ್ತು ತಂಬಿಟ್ಟನ್ನು ಕೊಡದೇ ಇದ್ದರೆ ನಾನು ನಿಲುವಳಲ್ಲ ಅನ್ನುವಂತಹ ಮಾತನ್ನು ಮತ್ತೆ ಗಂಗಮ್ಮ ತಾಯಿ ಆ ಬಲ್ಲಾಳರಾಯನಿಗೆ ಮತ್ತು ಆ ಕೆರೆಯಲ್ಲಿದ್ದಂಥ ಬೆಸ್ತರ ಹುಡುಗನಿಗೆ ಹೇಳ್ತಾ ಇರುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಹೀಗೆ ಈ ಒಂದು ಕಾವ್ಯ ಬಹಳ ಸುಂದರವಾಗಿ ಜನಪದ ಸಾಹಿತ್ಯದಲ್ಲಿ ಮೂಡಿ ಬಂದಿರುವಂಥದ್ದನ್ನು ನಾವು ಕಾಣಬಹುದು ಸ್ನೇಹಿತರೆ. ಹೀಗೆ ಆ ಕೆಂಚಮ್ಮನ ಕೆರೆ ತುಂಬಿಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಇವತ್ತಿನ ದಿನ ಆ ಕೆಂಚಮ್ಮನ ಕೆರೆಯಲ್ಲಿ ಸಾಕಷ್ಟು ನೀರು ಸಂಗ್ರಹ ಆಗ್ತಾ ಇರುವಂಥದ್ದನ್ನು ನಾವು ಕಾಣಬಹುದು. ಇವತ್ತಿನ ದಿನ ಆ ಮದಗದ ಕೆರೆಗೆ ಸಾಕಷ್ಟು ಪ್ರಮಾಣದ ನೀರನ್ನು ಸಂಗ್ರಹ ಮಾಡುವಂತಹ ಒಂದು ಸ್ಥಳಾವಕಾಶ ಅದರಲ್ಲಿ ಅಲ್ಲಿರುವಂಥದ್ದನ್ನು ನಾವು ಕಾಣಬಹುದು. ಇವತ್ತು ಆ ಸುತ್ತಮುತ್ತಲಿನ ಎಷ್ಟೋ ಗ್ರಾಮಗಳಿಗೆ ವ್ಯವಸಾಯಕ್ಕೆ ಯೋಗ್ಯವಾದಂತಹ ನೀರನ್ನು ಮತ್ತು ಕುಡಿಯೋಕ್ಕೆ ಯೋಗ್ಯವಾದಂತಹ ನೀರನ್ನು ಪೂರೈಸುವಂತಹ ಕೆಲಸವನ್ನು ಆ ಕೆಂಚಮ್ಮನ ಕೆರೆ ಅಥವಾ ಮದಗದ ಕೆರೆ ಮಾಡ್ತಾ ಐತಿ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ನ ಒತ್ತೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ಹೆಚ್ಚು ಜನ ವಿದ್ಯಾರ್ಥಿಗಳಿಗೆ ತಲುಪುವಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.